ಸಂಸ್ಕಾರ ಇಟ್ಟುಕೊಂಡು ಸದ್ಗುಣಗಳನ್ನು ಬೆಳೆಸಿಕೊಂಡು ನಮ್ಮ ಮುಂದಿನ ದಿನಗಳಲ್ಲಿ ಜೀವನ ರೂಪಿಸಿಕೊಳ್ಳಿ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾ ತಿಳಿಸಿದರು. ಮಳವಳ್ಳಿ ತಾಲೂಕಿನ ಹಾಡ್ಲಿ ಮೇಗಳಪುರ ಸರ್ಕಲ್ನ ಸಂತೆ ಮೈದಾನದಲ್ಲಿ ಹಾಡ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ವತಿಯಿಂದ 2024-25ನೇ ಸಾಲಿನಲ್ಲಿ ಪಿಯುಸಿ ಎಸ್ಎಸ್ಎಲ್ಸಿ ಪರೀಕ್ಷೆ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವುದು ಅವರಿಗೆ ಟಾನಿಕ್ ಇದ್ದಂತೆ, ಅವರಿಗೆ ಮತ್ತಷ್ಟು ಉತ್ತೇಜನ ನೀಡುವಂತಾಗುತ್ತದೆ ಎಂದರು. ಗ್ರಾಮ ಪಂಚಾಯಿತಿ ವತಿಯಿಂದ ಪಿಯುಸಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡುತ್ತಿರುವ ಇದೇ ಮೊದಲು. ಇವರ ರೀತಿ ಎಲ್ಲಾ ಕಡೆ ನಡೆದರೆ ಮಕ್ಕಳಿಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ ಎಂದರು. ಜಿಲ್ಲೆಗೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಈ ಬಾರಿ ನಾಲ್ಕು ಸ್ಥಾನ ಗಳಿಸಲು ನಮ್ಮ ಶಿಕ್ಷಕರ ಶ್ರಮವಿದೆ ಎಂದರು. ಇದೇ ವೇಳೆ ಗ್ರಾಪಂ ಅಧ್ಯಕ್ಷ ಚಲುವರಾಜು ಮಾತನಾಡಿ, ಗ್ರಾಪಂ ಅಭಿವೃದ್ಧಿಯಾಗಬೇಕಾದರೆ ಚರಂಡಿ ರಸ್ತೆ ಮಾಡಿದರೆ ಸಾಲದು, ಗ್ರಾಮದ ಜನರ ಆರೋಗ್ಯ, ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ ನೀಡಿದಾಗ ಮಾತ್ರ ಗ್ರಾಮಾಭಿವೃದ್ಧಿಯಾಗುತ್ತದೆ. ಅದಕ್ಕಾಗಿ ಮಕ್ಕಳಿಗೆ ಪ್ರೋತ್ಸಾಹ ನೀಡಲು ಗ್ರಾಪಂ ಮುಂದಾಗಿದ್ದು, ಇದರ ಉದ್ದೇಶ ಗ್ರಾಮದಲ್ಲಿರುವ ಬೇರೆ ಮಕ್ಕಳು ಸಹ ಉತ್ತಮ ಅಂಕ ಗಳಿಸಲು ಅನುಕೂಲವಾಗಲೆಂದು ಪುರಸ್ಕಾರ ಮಾಡುತ್ತೇವೆ ಎಂದರು. ಇದೇ ವೇಳೆ ಪಿಯುಸಿಯ 17 ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ 40ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಗ್ರಾಮ ಪಂಚಾಯಿತಿಯಿಂದ ತಲಾ 1500 ರೂಪಾಯಿ ಪ್ರೋತ್ಸಾಹ ಧನ ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಪಂ ಅಧ್ಯಕ್ಷ ಚಲುವರಾಜು, ಉಪಾಧ್ಯಕ್ಷ ಅಶ್ವಿನಿ, ಸಮಾಜ ಕಲ್ಯಾಣಾಧಿಕಾರಿ ಸಂತೋಷ್ ಕುಮಾರ್, ಪಿಡಿಒ ಲಿಂಗರಾಜು, ಶಶಿಕುಮಾರ, ಶಿವಲಿಂಗೇಗೌಡ ಸೇರಿದಂತೆ ಹಲವರು ಇದ್ದರು.
ಇದ್ದಾರೆ ಅಂದ್ರೆ ಇಬ್ಬರ ಮಧ್ಯೆ ಕಾಂಪಿಟೇಷನ್ ಇರುತ್ತೆ. ಈಗ ಮೊದಲನೇ ತರ ಅಲ್ಲ. ಯಾವುದೇ ಕೆಲಸ ನೀವು ಪ್ರೈವೇಟ್ ಸೆಕ್ಟರ್ಗೆ ಹೋದ್ರು ಅಷ್ಟೇ, ಗವರ್ಮೆಂಟ್ ಸೆಕ್ಟರ್ ಬಂದ್ರು ಅಷ್ಟೇನೆ, ಯಾವುದೇ ಕೆಲಸವನ್ನ ನೀವು ತಗೊಳ್ಬೇಕು ಅಂದ್ರೆ ಅದರಿಂದ ಸಾಕಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಗಳೆಲ್ಲ ಇರ್ತವೆ. ಈಗ್ಲಿಂದನೇ ಪ್ರಾರಂಭ ಮಾಡಬೇಕು. ಈ ಮೊದಲಾದ್ರೆ ನಮಗೆ ಯಾವುದೇ ಸಪೋರ್ಟ್ ಇರಲಿಲ್ಲ. ಆದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಗೂಗಲ್ ಯೂನಿವರ್ಸಿಟಿಯನ್ನ ಹುಡುಕಿದ್ರೆ ಆನ್ಲೈನ್ ಕ್ಲಾಸ್ಗಳು ಸಿಕ್ಕಾಪಟ್ಟೆ ಸಿಗ್ತವೆ. ಆ ಆನ್ಲೈನ್ ಕ್ಲಾಸ್ಗಳಲ್ಲಿ ಸಿಗುವಂತದ್ದು ಇರ್ಬೋದು, ಅಥವಾ ಎಲ್ಲಾದ್ರೂ ತರಗತಿಗಳು ನಡೀತಾ ಇದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ IAS, IPS ಮತ್ತೆ KAS, ಈ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ, UPSC ಎಕ್ಸಾಮ್ಗಳಿಗೆ ನೀವು ತಯಾರಾಗೋದಕ್ಕೆ ಈಗ್ಲಿಂದನೇ ಪ್ರಾರಂಭ ಮಾಡಬೇಕು. ಯಾಕೆಂದ್ರೆ ಇಷ್ಟು ಅಂಕಗಳನ್ನ ಗಳಿಸಿದ್ದೀರಾ ಅಂದ್ರೆ ನಿಮ್ಮಲ್ಲಿ ಶಕ್ತಿ ಇದೆ, ಸಾಮರ್ಥ್ಯ ಇದೆ ಅಂತ. ನಾನು SSLC ಮಟ್ಟಕ್ಕೆ ಮಾತಾಡೋದಾದ್ರೆ, ನಮ್ಮ ಶಿಕ್ಷಕರು ಹಗಲು ರಾತ್ರಿ ಕಷ್ಟಪಟ್ಟು ನಿಮ್ಮನ್ನೆಲ್ಲ ಓದಿಸಿದ್ದಾರೆ. ಅದ್ರ ಬಗ್ಗೆ ನನಗೆ ತುಂಬಾ ಹೆಮ್ಮೆ ಇದೆ. ಯಾಕೆಂದ್ರೆ ನೈಟ್ ಮಾಡ್ತಾ ಹೇಳಿದ್ಲು, ನಾನು ಓದ್ಲೇಬೇಕು ಅಂತಕ್ಕಂಥ ಛಲ ಇಟ್ಕೊಂಡು ಓದ್ದೆ ಅಂತ ಹೇಳ್ಬಿಟ್ಟು. ಮಕ್ಕಳ, ನಿಮ್ಮ ಛಲದ ಜೊತೆಗೆ ನಿಮಗೆ ಹಿಂದೆ ಗುರುನೂ ಕೂಡ ಇದ್ದಾರೆ. ಆ ಗುರು ನಿಮಗೆ ಗುರಿ ತೋರಿಸಿದ್ರಿಂದನೇ ಇವತ್ತು ನೀವು ಗುರಿ ಮುಟ್ಟಿದ್ದೀರಾ. ಮತ್ತೆ SSLC ಇಲ್ಲಿ ಎಷ್ಟು ಜನ PUC ಅವರು ಇದ್ದೀರಾ? ಸೆಕೆಂಡ್ PU ಆಗಿರೋರು ಜನ ಇದ್ದೀರಾ? ಈ ರೀತಿಯ ಪ್ರತಿಭಾ ಪುರಸ್ಕಾರಗಳು ಒಂದು ರೀತಿ ಟಾನಿಕ್ ಇದ್ದಂಗೆ. ನಾವು ಟಾನಿಕ್ ಯಾಕೆ ತಗೊಳ್ತೀವಿ ಹೇಳಿ?
ಅಲ್ವಾ? ಶಕ್ತಿ ಬರಲಿ ನಮಗೆ, ಏನೆಲ್ಲ ನಮಗೆ ಕಡಿಮೆ ಇದೆಯೋ ಯಾವ ಪೋಷಕಾಂಶಗಳು ಅವೆಲ್ಲ ಸಿಗಲಿ ಅಂತಂದ್ಬಿಟ್ಟು ನಾವು ಟಾನಿಕ್ ಅನ್ನ ತಗೊಳ್ತೀವಿ. ಸೊ ಇದು ನಮಗೆ ಮಾನಸಿಕ ಸ್ಥೈರ್ಯವನ್ನ ಹೆಚ್ಚಿಸಿ ಒಂದು ರೀತಿ ಹೆಮ್ಮೆಯನ್ನ ತರುವಂತಹ ಒಂದು ಕಾರ್ಯ ಇದು. ನಮ್ಮ ಒಂದು ಊರಿನಲ್ಲಿ ಇಂತಹ ಒಂದು ಸಾಧನೆ ಮಾಡಿರ್ತಕ್ಕಂಥ ಮಕ್ಕಳಿದ್ದಾರೆ ಅಂತ. ಮತ್ತೆ ನಾವೇನಾದ್ರೂ ಅಡ್ಡದಾರಿಲಿ ಹೋಗ್ತಾ ಇದ್ರೆ ನನ್ನನ್ನು ಎಲ್ಲರೂ ಗಮನಿಸ್ತಾ ಇದ್ದಾರೆ. ಅವಳು ಹೇಳಿದ್ಲು, ಲವ್ ಗಿವ್ ಅಂತ ಬೀಳ್ಬೇಡಿ, ಇನ್ನೇನೋ ಮಾಡಬೇಡಿ ಅಂತ ಅಂದ್ಬಿಟ್ಟೆಲ್ಲ ಹೇಳಿದ್ಲಲ್ಲ. ಸೊ ಆ ರೀತಿ ದಾರಿ ತಪ್ಪುವಂತಹ ಸಂದರ್ಭದಲ್ಲಿ ನನ್ನನ್ನ ನಮ್ಮ ಇಡೀ ಊರು ಸನ್ಮಾನ ಮಾಡಿದೆ, ನನಗೊಂದು ಗೌರವ ಕೊಟ್ಟಿದೆ, ಅದನ್ನ ಉಳಿಸ್ಕೊಳ್ಬೇಕು ಅಂತಕ್ಕಂಥ ಜವಾಬ್ದಾರಿಯನ್ನ ನಿಮ್ಮ ಮೇಲೆ ಕೊಡ್ತಾ ಇದ್ದಾರೆ ಇವತ್ತು. ಸೊ ಊರಿಗೆ ಹೆಮ್ಮೆ ತರುವಂತ ಕೆಲಸ, ಆ ರೀತಿಯ ಸಂಸ್ಕಾರವನ್ನ ಇಟ್ಕೊಂಡು ಸದ್ಗುಣಗಳನ್ನ ಇಟ್ಕೊಂಡು ನಾವು ಇನ್ನು ಮುಂದಿನ ದಿನಗಳಲ್ಲಿ ನಾವು ನಮ್ಮ ಜೀವನವನ್ನ ರೂಪಿಸ್ಕೊಳ್ತಾ ಹೋಗ್ಬೇಕು. ಇದು ನಿಮ್ಮ ಜೀವನದ SSLC ಆಗಿರ್ಲಿ, PUC ಆಗಿರ್ಲಿ, ಪ್ರಥಮ ಘಟ್ಟ ಇದು. ಈ ಘಟ್ಟವನ್ನ ಅತ್ಯುತ್ತಮವಾಗಿ ನೀವು ಪಾಸ್ ಮಾಡಿದ್ದೀರಾ, ಇಲ್ಲಿಂದ ಮುಂದಕ್ಕೆ ಹೋಗ್ತಾ ಇದ್ದೀರಾ. ಆದ್ರೆ ಮುಂದಿನ ಜೀವನ ಅಷ್ಟು ಸುಲಭ ಇಲ್ಲ. SSLC ವರೆಗೆ ನಿಮ್ಮ ಸ್ನೇಹಿತರು ಯಾರಿದ್ರು, PUC ವರೆಗೆ ಸ್ನೇಹಿತರು ಯಾರಿದ್ರು, ಅಲ್ಲಿಂದ ಮುಂದಕ್ಕೆ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ನೀವ್ ಯಾವ ಫೀಲ್ಡ್ ಅನ್ನಾದ್ರೂ ನನ್ನ ಸ್ನೇಹಿತರೇ ನಮಗೆ ಕಾಂಪಿಟೇಟರ್ ಆಗಿರ್ತಾರೆ, ಅದನ್ನ ನೆನ್ಪಿಟ್ಕೊಳ್ಳಿ.
ಹನುಮಯ್ಯ ಅಟೋವನಹಳ್ಳಿ ಇದ್ದೀರಾ? ನೆಕ್ಸ್ಟ್ ಅರ್ಚನಾ, ಡಾಟರ್ ಆಫ್ ಪ್ರಕಾಶ್ ಆರ್, ಹಾಡ್ಲಿ ಗ್ರಾಮ. ಅರ್ಚನಾ ರೆಡಿ ಇದ್ದೀರಾ? ಅರ್ಚನಾ ರೆಡಿ ಇದ್ದೀರಾ? Okay. Sinchana AS, daughter of Shiva ಮಾಡ್ಬಿಡುವ. ದಯಮಾಡಿ ಎಲ್ಲರೂ ಕೂಡ ಚಪ್ಪಾಳೆ ಕೊಡ್ಬೇಕು ಅವ್ರಿಗೆ. Nayana N, daughter of Naganna, Nadakalapura ಗ್ರಾಮ. ದಯಮಾಡಿ ವೇದಿಕೆ ಮೇಲೆ ಬರಲಿ. Three, son of daughter Shivakumar, Linganapura. Ready ಇದೀನಿ ಬನ್ನಿ. ನೆಕ್ಸ್ಟ್ ಸಹನಾ, ಯಾರು ಕೂಡ ಪಡ್ಕೊಂಡಿಲ್ಲ. ಮೋಸ್ಟ್ಲಿ ಶ್ರೀಧರ್ ಸರ್ ಒಬ್ರು ಬಿಟ್ರೆ ಯಾರು ತಗೊಂಡಿಲ್ಲ ಅನ್ಸುತ್ತೆ. ಬಂದಿರೋದು ಕೆಲವೇ ಕೆಲವು ವಿಚಾರಗಳು, ನಿಮಗೆ ಅನುಕೂಲವಾಗುವಂಥ ವಿಚಾರಗಳು. ನಿಮ್ಗೆ ಈಗ ಏನು ಪ್ರತಿಭೆ ಪುರಸ್ಕಾರವನ್ನು ಮಾಡ್ತಾ ಇದ್ದೇವೆ, ಇದ್ರ ಉದ್ದೇಶವಾದರೂ ಇಷ್ಟೇ, ನಿಮ್ಮ ಮುಂದಿನ ಶೈಕ್ಷಣಿಕ ಜೀವನ ಉತ್ತಮವಾಗಿರಬೇಕು, ನಿಮ್ಮ ಮುಂದಿನ ಭವಿಷ್ಯ ಅದ್ಭುತವಾಗಿರಬೇಕು ಅಂತೇಳಿ ನಾವು ಪಂಚಾಯತಿ ವತಿಯಿಂದ ಕನಸನ್ನ ಕಾಣ್ತಾ ನಿಮ್ಮೆಲ್ಲರ ಒಂದು ಶಿಕ್ಷಣಕ್ಕೆ ಒಂದು ಉತ್ತೇಜನವನ್ನು ನೀಡುವಂಥ ಉದ್ದೇಶದಿಂದ ಈ ಒಂದು ಪ್ರತಿಭೆ ಪುರಸ್ಕಾರವನ್ನು ಮಾಡ್ತಾ ಇದ್ದೇವೆ. ಕಾರಣ ಆದರೂ ಇಷ್ಟೇ, ನಾನು ಅನ್ಕೊಂಡಿರೋ ಮಟ್ಟಕ್ಕೆ ಒಂದು ದೇಶದ ಅಭಿವೃದ್ಧಿ ಅಥವಾ ರಾಜ್ಯದ ಅಭಿವೃದ್ಧಿ ಅದ್ರ ಬಗ್ಗೆ ಮಾತಾಡಲಿಲ್ಲ ಅಂತಂದ್ರೂ ಕೂಡ ಒಂದು ಪಂಚಾಯಿತಿ ಅಭಿವೃದ್ಧಿ. ಅಭಿವೃದ್ಧಿ ಅಂತಂದ್ರೆ ಏನು ಅಂತಂದ್ರೆ ನನ್ನ ಅನುಭವಕ್ಕೆ ನಿಲ್ಕುದಿಷ್ಟೇ, ಆ ಕ್ಷೇತ್ರದ ಅಂದ್ರೆ ಆ ಪಂಚಾಯಿತಿ ವ್ಯಾಪ್ತಿಯ ಜನಗಳ ಜೀವನ ಮಟ್ಟ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ಅಭಿವೃದ್ಧಿ ಹೊಂದಿದ ಪಂಚಾಯಿತಿ ಅಥವಾ ಅಭಿವೃದ್ಧಿ ಹೊಂದುತ್ತಿರುವ ಪಂಚಾಯಿತಿ ಅಥವಾ ಅಭಿವೃದ್ಧಿ ಹೊಂದದ ಪಂಚಾಯಿತಿ ಅಂತ ನಿರ್ಧಾರವನ್ನು ಮಾಡ್ತೇವೆ. ಅಭಿವೃದ್ಧಿ ಹೊಂದಿದ ಪಂಚಾಯಿತಿ ಅಂತ ಯಾವ ಮಾನದಂಡದ ಮೇಲೆ ಆಯ್ಕೆ ಮಾಡ್ತಾರೆ ಅಥವಾ ಅದನ್ನ ಗಣನೆಗೆ ತಗೋತಾರೆ ಅಂತ ಅನ್ನೋದಾದ್ರೆ, ಆ ಭಾಗದ ವಿದ್ಯಾರ್ಥಿಗಳ ಗುಣಮಟ್ಟ, ಅಲ್ಲಿ ವಾಸಿಸುವಂಥ ಜನರ ಆರೋಗ್ಯದ ಮಟ್ಟ ಮತ್ತೆ ಅಲ್ಲಿರುವಂಥ ಆರ್ಥಿಕ ಚಟುವಟಿಕೆಗಳ ಒಂದು ನಿರ್ದಿಷ್ಟ ಅಂಕಿಅಂಶಗಳ ಮೇಲೆ ಆ ಪಂಚಾಯಿತಿಯ ಅಭಿವೃದ್ಧಿಯನ್ನ ಗುರುತು ಮಾಡ್ತಾರೆ. ಆ ಕಾರಣಕ್ಕೆ ನಾನು ಅಧಿಕಾರಕ್ಕೆ ಬಂದ ನಂತರ ಮೊದಲನೇದಾಗಿ ಉತ್ತೇಜನವನ್ನು ಕೊಟ್ಟದ್ದು ಶಾಲೆಗಳಿಗೆ ಮೇಡಮ್. ಕಾರಣ ಏನು ಅಂದ್ರೆ, ನಾವು ಮೊದಲನೇದಾಗಿ ಮೊದಲನೇ ಮೀಟಿಂಗಲ್ಲೇ ಏನು ಹೇಳಿದೆ ಅಂತಂದ್ರೆ, ಪ್ರತಿಯೊಂದು ಸರ್ಕಾರಿ ಕಚೇರಿಗಳು, ಅದು ವೆಟರ್ನರಿ ಹಾಸ್ಪಿಟಲ್ ಇರ್ಬೋದು, PHCಗಳಿರ್ಬೋದು, CSC ಇರ್ಬೋದು, ಶಾಲೆಗಳಿರ್ಬೋದು, ಅಂಗನವಾಡಿಗಳಿರ್ಬೋದು, ಮೊದಲನೇದು ಸರ್ಕಾರಿ ಜಾಗಗಳ ರಕ್ಷಣೆ ಆಗಬೇಕು. ಆ ಕಾರಣಕ್ಕೆ PDO ಸಾಹೇಬ್ರೆ, ತಾವೆಲ್ಲರೂ ಕೂಡ ದಯಮಾಡಿ ಅಲ್ಲಿಗೆ ಹೋಗಿ ಆ ಜಾಗಗಳ ಈ ಸ್ವತ್ತು ಮಾಡಿ ಅಂತ ಹೇಳಿದ್ವಿ. ಇವತ್ತು ನಾನು ಹೆಮ್ಮೆಯಿಂದ ಹೇಳ್ತೇನೆ, ಇಡೀ ನಮ್ಮ ಪಂಚಾಯತಿನಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಕಟ್ಟಡಗಳ ಈ ಸ್ವತ್ತುಗಳನ್ನ ನಾವು ಮಾಡಿ ತೀರಿದ್ದೇವೆ. ಆ ಆಸ್ತಿಗಳ ರಕ್ಷಣೆಯನ್ನು ನಾವು ಮಾಡಿದ್ದೇವೆ. ನಾವು ಅಧಿಕಾರಕ್ಕೆ ಬಂದ ಮೇಲೆ ಹಲವಾರು ಆರೋಗ್ಯ ಶಿಬಿರಗಳನ್ನ ಕೂಡ ಮಾಡಿದ್ದೇವೆ. ಕಾರಣ ಏನು ಅಂತಂದ್ರೆ, ಊರಿನಲ್ಲಿ ಎಷ್ಟು ಜನ ಆರೋಗ್ಯವಂತರಿದ್ದಾರೆ ಅದರ ಮೇಲೆ ಕೂಡ ನಮ್ಮ ಅಭಿವೃದ್ಧಿಯನ್ನ ನಿರ್ಧಾರ ಮಾಡುವಂಥದ್ದು ಇರ್ತದೆ. ಊರು ತುಂಬ ಅನಾರೋಗ್ಯದವ್ರನ್ನ ಇಟ್ಕೊಂಡು ನಾವು ಅಭಿವೃದ್ಧಿ ಮಾಡ್ತೀವಿ ಅಭಿವೃದ್ಧಿ ಮಾಡ್ತೀವಿ ಅಂದ್ರೆ ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಅಭಿವೃದ್ಧಿ ಅಂತಂದ್ರೆ ಕೇವಲ ಬಲ್ಬ್ ಹಾಕ್ಸುವಂಥದ್ದು, ಅಥವಾ ಕುಡಿಗೆ ನೀರು ಕೊಡುವಂಥದ್ದು, ಅಥವಾ ವರ್ಷಕ್ಕೊಂದ್ಸಲ 6 ತಿಂಗಳಿಗೊಂದ್ಸಲ ಚರಂಡಿ ಹೂಳೆ ತೆಗ್ಸ್ಬಿಟ್ರೆ ಅದು ಅಭಿವೃದ್ಧಿ ಆಗಲ್ಲ ನನಗೆ ಗೊತ್ತಿರಂಗೆ. ಅದು ಆ ಕೆಲಸವನ್ನ ಎಲ್ಲ ಪಂಚಾಯತಿನೂ ಮಾಡ್ತಾರೆ, ಯಾವುದೇ ಮೆಂಬರ್ ಬಂದ್ರು ಮಾಡ್ತಾರೆ, ಯಾರೇ ಅಧ್ಯಕ್ಷರು ಬಂದ್ರು ಕೂಡ ಮಾಡ್ತಾರೆ. ಅದನ್ನ ಹೊರತುಪಡಿಸಿ ನಾವೇನ್ ಮಾಡ್ಬೋದು? ನನ್ನ ಒಂದು ಉದ್ದೇಶ ಏನು ಅಂತಂದ್ರೆ, ಸೋಲಾರ್ ಲೈಟ್ಗಳನ್ನ ಪ್ರತಿ ಗ್ರಾಮಗಳ ಒಂದು ಬಾರ್ಡರ್ ಅಲ್ಲಿ ಇರ್ತಕ್ಕಂಥ ಮನೆಗಳ ಸಮೀಪದಲ್ಲಿ ಸೋಲಾರ್ ಲೈಟ್ಗಳನ್ನ ಅಳವಡಿಸಿದ್ವಿ. ಯಾಕೆಂದ್ರೆ ಅವರು ಉತ್ತಮವಾಗಿ ಜೀವನವನ್ನ ಮಾಡಲಿ ಅಂತ ಹೇಳಿ. ಅದ್ರ ಜೊತೆಗೆ ಈಗ ಇಲ್ಲಿ ಆಡ್ಲಿ ಸರ್ಕಲ್ ನಲ್ಲಿ ನಾನ್ ಕಂಡಂಗೆ ಅತಿ ಮುಖ್ಯವಾದ ಸಮಸ್ಯೆ ಇದ್ದದ್ದು ಏನಪ್ಪಾ ಅಂತಂದ್ರೆ, ಶೌಚಾಲಯದ ವ್ಯವಸ್ಥೆ ತುಂಬಾ ಕಾಡ್ತಾ ಇತ್ತು. ನಾವು ಇಲ್ಲೆಲ್ಲ ಟೀ ಕುಡಿತಾ ಕೂತಿದಾಗ ಬೆಂಗಳೂರಿಂದ ಎಲ್ಲೋ ಮೈಸೂರು ಕಡೆ ಹೋಗುವಂತವ್ರು ಒಂದು ಗಾಡಿನ ನಿಲ್ಲಿಸಿ ಇಲ್ಲೆಲ್ಲೂ ಟಾಯ್ಲೆಟ್ ಇಲ್ವಾ ಅಂತ ಕೇಳ್ತಾರೆ. ಮಹಿಳೆಯರು ಕೇಳ್ತಾರೆ, ನಮ್ಗೆ ಕಣ್ಣು ನೀರು ಬರ್ಬೇಕು. ಆವಾಗ ಇಡೀ ನಮ್ಮ ಪಂಚಾಯತಿನಲ್ಲಿ ಒಂದು ಶೌಚಾಲಯ ಕಟ್ಲಿಕ್ಕೂ ಜಾಗ ಇಲ್ವಾ ಅಂತ ಹುಡ್ಕಾಡಿದಾಗ ನಮ್ಗೆ ಇದೇ ಜಾಗದಲ್ಲಿ ಒಂದು ಜಾಗ ಸಿಗ್ತದೆ. ಆ ಕಾರಣಕ್ಕೆ ನಾವು ಅಲ್ಲಿ 2 ಶೌಚಾಲಯಗಳನ್ನ ಹೆಣ್ಮಕ್ಳಿಗೊಂದು ಸಪ್ರೇಟು, ಗಂಡು ಮಕ್ಳಿಗೊಂದು ಸಪ್ರೇಟು ಅದನ್ನ ಶೌಚಾಲಯವನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನ ಮೊನ್ನೆ ಶಾಸಕರ ಅಮೃತ ಹಸ್ತದಿಂದ ಅದನ್ನ ನೆರವೇರಿಸಬೇಕು ಅಂತ ನಾನು ಅದನ್ನ ಅನ್ಕೊಂಡಿದ್ದೇನೆ. ಜೊತೆಗೆ ಏನಪ್ಪಾ ಅಂತಂದ್ರೆ, ಇದು ಕಸ ವಿಲೇವಾರಿ ಒಂದು ಘಟಕವನ್ನ ನಾವು ಈಗಾಗಲೇ ಪ್ರಾರಂಭ ಮಾಡಲಿಕ್ಕೆ ಕಂಸಾಗರದಲ್ಲಿ ಜಾಗವನ್ನು ಗುರುತು ಮಾಡಿದ್ದೇವೆ. ಅದರದ್ದು ಖಾತೆ ನಮ್ಮ ಹೆಸರಿಗೆ ಆಗ್ಲಿಕ್ಕೆ ತಹಶೀಲ್ದಾರ್ ಬರಬೇಕಿತ್ತು. ಆ ಪ್ರಕ್ರಿಯೆ ನಡೀತಾ ಇದೆ. ಅದಾದ್ಮೇಲೆ ನಾನು ಕಸ ವಿಲೇವಾರಿ ಘಟಕವನ್ನು ಮಾಡಿಸಿ ಈಗಾಗಲೇ ನಮಗೆ ಕಸವನ್ನ ಎತ್ತುವಂತ ಒಂದು ವೆಹಿಕಲ್ ಈಗ ಆಲ್ರೆಡಿ ನಿಮ್ಮ ಹಿಂದೆ ಇದೆ. ಅದರಲ್ಲಿ ನಾವು ಮನೆ ಮನೆಯಿಂದ ಹೋಗಿ ಕಸವನ್ನ ನಾವೇ ಸ್ವಯಂ ಪ್ರೇರಿತವಾಗಿ ಸಂಗ್ರಹವನ್ನ ಮಾಡಲಿಕ್ಕೆ ಈಗಾಗಲೇ ಸಂಜೀವಿನಿ ಒಕ್ಕೂಟಕ್ಕೆ ಸದಸ್ಯರಿಗೆ ನಾವು ಈಗಾಗಲೇ ಅದನ್ನ ಟ್ರೈನಿಂಗ್ ಅನ್ನ ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನ ಮನೆ ಮನೆಗೆ ಹೋಗಿ ಕಸವನ್ನ ಎತ್ತುವಂತ ಕೆಲಸವನ್ನ ನಾವು ಪಂಚಾಯತಿ ವತಿಯಿಂದಲೇ ಮಾಡ್ತೇವೆ. ವಿದ್ಯಾರ್ಥಿಗಳಿಗೆ ಖುಷಿಯಾಗುವಂತ ವಿಚಾರ ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬರಿಗೂ ಕೂಡ ಕಂಪ್ಯೂಟರ್ ಜ್ಞಾನ ಇರಬೇಕು. ಇದು ಕಾಂಪಿಟೇಷನ್ ಯುಗ, ನಿಮ್ಮೆಲ್ಲರಿಗೂ ಕೂಡ ಕಂಪ್ಯೂಟರ್ ಜ್ಞಾನ ಇರಬೇಕು. ಈಗಾಗಲೇ ನಾವು ನಿಮ್ಗೆಲ್ಲರಿಗೂ, ನಾನು ನಿಮ್ಗೆ ನೇರವಾಗಿ ಹೇಳ್ತಾ ಇದ್ದೇನೆ, ನಮ್ಮ ಒಂದು ರಾಜಕೀಯ ಯಾವ ತರ ಇರಬೇಕು ಅಂತಂದ್ರೆ, ಇದು ಪಕ್ಷಾತೀತವಾಗಿ ಮತ್ತೆ ಜಾತ್ಯತೀತವಾಗಿ ನಾವು ಪಂಚಾಯತಿನಲ್ಲಿ ಅಧಿಕಾರವನ್ನು ನಡೆಸ್ತಾ ಇದ್ದೇವೆ ಅಂತ ನಿಮ್ಮೆಲ್ಲರ ಮುಂದೆ ಹೇಳ್ಕೊಳ್ಳಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಇವತ್ತು ಕಂಪ್ಯೂಟರ್ನ ನಿಮ್ಮೆಲ್ಲರಿಗೂ ಟ್ರೈನಿಂಗ್ ಕೊಡಬೇಕು ಅಂತ ಹೇಳಿ ಎಲ್ಲ ಜಾತಿಯ ವರ್ಗದವರಿಗೆ, not only SC ST, ಪ್ರತಿಯೊಂದು ಜಾತಿ ಮಕ್ಕಳುಗಳಿಗೂ ಕೂಡ ಉಚಿತವಾಗಿ ಕಂಪ್ಯೂಟರ್ ಅನ್ನು ನೀಡುವಂತ ಕಾರ್ಯಕ್ಕೆ ಈಗಾಗಲೇ ನಾವು ಹಣವನ್ನು ಎತ್ತಿಟ್ಕೊಂಡಿದ್ದೇವೆ. ನಿಮ್ಗೆ ಯಾರಾದರೂ ಆಸಕ್ತಿ ಇದ್ರೆ, ಕಂಪ್ಯೂಟರ್ ಕಲಿಯಕ್ಕೆ ಆಸಕ್ತಿ ಇದ್ರೆ ಕೂಡಲೇ ಪಂಚಾಯತಿಗೆ ನೀವು ಅರ್ಜಿಯನ್ನು ಕೊಡ್ಬೋದು. ನಿಮಗೆ ಉಚಿತವಾಗಿ ಕಂಪ್ಯೂಟರ್ ಅನ್ನು ಕೊಟ್ಟು ನಿಮಗೆ ಸ್ಟೈಪಂಡ್ ಕೂಡ ನಾವು ಕೊಡೋದಕ್ಕಂತ ವ್ಯವಸ್ಥೆ ಮಾಡಿದ್ದೇವೆ. ಅದು ಸರ್ಕಾರ ಮಾಡ್ತದೆ ಬಿಡ್ತದೆ, ನಾವು ಪಂಚಾಯತಿಯಿಂದ ಅದನ್ನು ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಇನ್ನೊಂದು ಮುಖ್ಯವಾದ ವಿಚಾರ, ನಿಮ್ಗೆ ನನ್ನ ಒಂದು ಕಾಣಿಕೆ ಏನಪ್ಪಾ ಅಂತಂದ್ರೆ, ಈಗ ಇರುವಂತ ಗ್ರಂಥಾಲಯ, ಏನಪ್ಪ ಒಂದ್ ನಿಮಿಷ, ಲೋ ಒಂದ್ ನಿಮಿಷ ಇರೋ ಇದೆ. ಈಗ ಹೆಚ್ಚುವರಿಯಾಗಿ ಜಿಲ್ಲಾ ಪಂಚಾಯತಿಯಿಂದ ಮತ್ತೊಂದು ಗ್ರಂಥಾಲಯವನ್ನ ನಮ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಆ ಕಾರಣಕ್ಕೆ ಎಲ್ಲ ಮಕ್ಕಳುಗಳು ಆಡ್ಲಿಗೆ ಹೋಗಿ ಓದ್ಲಿಕ್ಕೂ ಕೂಡ ತುಂಬಾ ದುಸ್ತರ ಆಗ್ತಾ ಇದೆ. ಯಾಕೆಂದ್ರೆ ನೀವು ಶಾಲೆಯಿಂದನೇ ಮತ್ತೆ ಸುಸ್ತಾಗಿ ಬಂದಿರ್ತೀರಿ, ಇಲ್ಲಿಂದ ಮತ್ತೆ ನೀವು ಆಡ್ಲಿಗೆ ಹೋಗಿ ನಡ್ಕೊಂಡು ಹೋಗಿ ಅಲ್ಲಿ ಓದ್ಕೊಂಡು ಬರ್ಕೊಂಡು ಬುಕ್ಸ್ ತಕೊಂಡು ನೀವು ಮತ್ತೆ ಮನೆಗೆ ಹೋಗ್ಬೇಕು ಅಂತಂದ್ರೆ ತುಂಬಾ ಕಷ್ಟದ ಕೆಲಸ. ಆ ಕಾರಣಕ್ಕೆ ಮತ್ತೊಂದು ಗ್ರಂಥಾಲಯವನ್ನು ನಮಗೆ ಜಿಲ್ಲಾ ಪಂಚಾಯತಿ ವತಿಯಿಂದ ಪ್ರಾವಿಷನ್ ಮಾಡಿದ್ದಾರೆ. ಆ ಗ್ರಂಥಾಲಯವನ್ನ ಆಡ್ಲಿ ಸರ್ಕಲ್ ನಲ್ಲಿ ಒಂದು ಬಾಡಿಗೆ ಕೊಠಡಿಯನ್ನ ತೆಗೆದುಕೊಂಡು ನಿಮ್ಮೆಲ್ಲರಿಗೂ ಓದೋಕೆ ಕನಿಷ್ಠ ಒಂದು 2ರಿಂದ 5,000 ಬುಕ್ಗಳನ್ನ ನಿಮ್ಗೆ ಅಲ್ಲಿಂದ ವ್ಯವಸ್ಥೆ ಮಾಡ್ತೇವೆ. ಅದನ್ನ ಡಿಜಿಟಲ್ ಗ್ರಂಥಾಲಯ ಅಂತೇಳಿ ನಿಮ್ಗೂ ಕೂಡ ಅಲ್ಲೂ ಕೂಡ ಕಂಪ್ಯೂಟರ್ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಈಗಾಗಲೇ ಅದು ಕಾರ್ಯ ಪ್ರಗತಿಯಲ್ಲಿದೆ. ಇವೆಲ್ಲ ಕಾರಣಗಳನ್ನ ನಿಮ್ಮ ಮುಂದೆ ಇಡ್ತಾ, ಈಗ ಏನು ನೀವು ಪ್ರತಿಭಾ ಪುರಸ್ಕಾರವನ್ನ ಸ್ವೀಕಾರ ಮಾಡಕ್ ಬಂದಿದ್ದೀರಿ, ಇಷ್ಟೊತ್ತು ನಮ್ಗೆಲ್ಲರಿಗೂ ಕೂಡ ಕಾಲಾವಕಾಶ ಕೊಟ್ಟೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಮತ್ತೊಮ್ಮೆ ವಂದಿಸ್ತಾ, ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ರಿಗೂ ಕೂಡ ವಂದಿಸ್ತಾ, ಅದೇ ರೀತಿ ವೇದಿಕೆಯ
ಓದ್ತಾ ಇದ್ದಾರೆ ಅಂದ್ರೆ ಇಬ್ಬರ ಮಧ್ಯೆ ಕಾಂಪಿಟೇಷನ್ ಇರುತ್ತೆ. ಈಗ ಮೊದಲನೇ ತರ ಅಲ್ಲ, ಯಾವುದೇ ಕೆಲಸ ನೀವು ಪ್ರೈವೇಟ್ ಸೆಕ್ಟರ್ಗೆ ಹೋದ್ರು ಅಷ್ಟೇ, ಗೌರ್ಮೆಂಟ್ ಸೆಕ್ಟರ್ಗೆ ಬಂದ್ರು ಅಷ್ಟೇನೆ, ಯಾವುದೇ ಕೆಲಸವನ್ನ ನೀವು ತಗೊಳ್ಬೇಕು ಅಂದ್ರೆ ಅದರಿಂದ ಸಾಕಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಗಳೆಲ್ಲ ಇರ್ತವೆ. ಈಗ್ಲಿಂದನೇ ಪ್ರಾರಂಭ ಮಾಡ್ಬೇಕು. ಈ ಮೊದ್ಲಾದ್ರೆ ನಮಗೆ ಯಾವುದೇ ಸಪೋರ್ಟ್ ಇರ್ಲಿಲ್ಲ, ಆದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಗೂಗಲ್ ಯೂನಿವರ್ಸಿಟಿಯನ್ನ ಹುಡುಕಿದ್ರೆ ಆನ್ಲೈನ್ ಕ್ಲಾಸ್ಗಳು ಸಿಕ್ಕಾಪಟ್ಟೆ ಸಿಗ್ತವೆ. ಆ ಆನ್ಲೈನ್ ಕ್ಲಾಸ್ಗಳಲ್ಲಿ ಸಿಗುವಂತ.